ಪ್ರಸ್ತುತ ದಿನಗಳಲ್ಲಿ ಚಾಟ್‌ಜಿಪಿಟಿ ಮತ್ತು ಗೂಗಲ್ ಎಐ ಕುರಿತು ಎಲ್ಲೆಡೆ ಚರ್ಚೆಯಾಗುತ್ತಿದೆ. ಪ್ರತಿಯೊಬ್ಬರು ಹೇಳುವಂತೆ ಇವುಗಳ ಭವಿಷ್ಯವನ್ನೇ ಬದಲಾಯಿಸಲಿವೆ. ಆದರೆ ಇವುಗಳ ಸುತ್ತ ಇರುವ ಪ್ರಚಾರಕ್ಕೆ ತಕ್ಕಂತೆ ನಿಜವಾಗಿಯೂ ಅಷ್ಟೊಂದು ಶಕ್ತಿಶಾಲಿಯಾಗಿದೆಯೇ ಎಂಬುದು ನಿಜವಾದ ಪ್ರಶ್ನೆಯಾಗಿದೆ. ನೋಡಿ, ಚಾಟ್‌ಜಿಪಿಟಿ ಕೆಲವೊಮ್ಮೆ ತಮಾಷೆಯಾಗಿ ಕಂಡರೆ ನೀವು ಯಾವುದೇ ಪ್ರಶ್ನೆ ಕೇಳಿದರೂ ತಕ್ಷಣವೇ ಒಂದು ದೊಡ್ಡ ಉತ್ತರವನ್ನು ನೀಡುತ್ತದೆ. ಆದರೆ ಆ ಉತ್ತರವು ಎಷ್ಟು ಬಾರಿ ನಿಮ್ಮ ಕೆಲಸಕ್ಕೆ ಬರುತ್ತದೆ? ಕೆಲವೊಮ್ಮೆ ಸರಿಯಾಗಿರುತ್ತದೆ, ಕೆಲವೊಮ್ಮೆ ತಪ್ಪಾಗಿರುತ್ತದೆ, ಕೆಲವೊಮ್ಮೆ ಅಪೂರ್ಣವಾಗಿರುತ್ತದೆ ಮತ್ತು ಅನೇಕ ಬಾರಿ ಪ್ರಶ್ನೆಯನ್ನೇ ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲ. ಗೂಗಲ್ ಎಐಯದ್ದು ಇದೇ ಪರಿಸ್ಥಿತಿಯಾಗಿದೆ. ಇಂದು ನಾನು ಈ ವಿಷಯಗಳ ಬಗ್ಗೆ ಏಕೆ ಮಾತನಾಡುತ್ತಿದ್ದೇನೆಂದರೆ, ಮಾರುಕಟ್ಟೆಯಲ್ಲಿ ಒಂದು ಹೊಸ ಎಐ ಟೂಲ್ ಬಂದಿದೆ. ಇದು ಒಂದೇ ವಾಕ್ಯದಿಂದ ಇಡೀ ಗೇಮ್ ಅನ್ನು ಸಿದ್ಧಪಡಿಸಿಕೊಡುತ್ತದೆ. ಚಾಟ್‌ಜಿಪಿಟಿ ಮತ್ತು ಗೂಗಲ್ ಕೇವಲ ಟೆಕ್ಸ್ಟ್, ಇಮೇಜ್ ಮತ್ತು ವಿಡಿಯೋ ಎಐ ಮೇಲೆ ನಿಂತಿರುವಾಗ ಈ ಟೂಲ್ ನಿಜವಾದ ಆಟವನ್ನು ಗೆದ್ದಿದೆ. ಇದು ಗೇಮ್ ಡೆವಲಪರ್ಗಳ ಭವಿಷ್ಯವನ್ನು ಸಂಪೂರ್ಣವಾಗಿ ನಾಶ ಮಾಡಲು ಸಾಕು. ನಾನು ಮಾತನಾಡುತ್ತಿರುವ ಈ ಎಐ ಟೂಲ್ ಹೆಸರು SEELE AI. ಇದರ ಮುಂದೆ ಚಾಟ್‌ಜಿಪಿಟಿ ಮತ್ತು ಗೂಗಲ್ ಎಐ ಎರಡೂ ಮಕ್ಕಳ ಆಟಿಕೆಗಳಂತೆ ಕಾಣುತ್ತವೆ. SEELE AI ವಿಶ್ವದ ಮೊದಲ three D multi model gaming model ಆಗಿದೆ. ಇಲ್ಲಿ ನೀವು ಗಂಟೆಗಟ್ಟಲೆ ಕೂತು ಕೋಡಿಂಗ್ ಮಾಡಬೇಕಿಲ್ಲ. ಇದರ ಅರ್ಥ ನೀವು ಒಂದು ಸರಳ ವಾಕ್ಯ ಬರೆದರೆ ನಿಮ್ಮ ಮುಂದೆ ಇಡೀ ತ್ರೀ ಡಿ ಗೇಮ್ ಸಿದ್ಧವಾಗುತ್ತದೆ. ನಾನು ಇಲ್ಲಿ ಕ್ಯಾಂಡಿ ಕ್ರಶ್ ನಂತಹ ಪಜಲ್ ಗೇಮ್ಗಳ ಬಗ್ಗೆ ಮಾತನಾಡುತ್ತಿಲ್ಲ. ನಾನು Action ಗೇಮ್ಸ್, Horror ಗೇಮ್ಸ್ ಮತ್ತು ಟಾಪ್ ಲೆವೆಲ್ ಗ್ರಾಫಿಕ್ಸ್ ಹೊಂದಿರುವ ಸಿನಿಮಾಟಿಕ್ ಗೇಮ್ಗಳ ಬಗ್ಗೆ ಮಾತನಾಡುತ್ತಿದ್ದೇನೆ. ಉದಾಹರಣೆಗೆ, ನಾನು ಒಂದು ಹೈ ಗ್ರಾಫಿಕ್ಸ್ Horror ಗೇಮ್ ಮಾಡಿ ಎಂದು ಬರೆದೆ. ನಂತರ ಕೇವಲ ಸೆಂಡ್ ಬಟನ್ ಒತ್ತಿದೆ. ಕೆಲವೇ ಕ್ಷಣಗಳಲ್ಲಿ ಇಡೀ ಗೇಮ್ ಸಿದ್ಧವಾಯಿತು. ಅದರಲ್ಲಿ ಕ್ಯಾರೆಕ್ಟರ್ಗಳು, ಮ್ಯಾಪ್ಗಳು, ಎನ್ ಪಿ ಸಿಸ್ಗಳು, ಫಿಸಿಕ್ಸ್ ಮತ್ತು ಲಾಜಿಕ್ ಎಲ್ಲವೂ ಸ್ವಯಂ ಆಗಿ ಸೇರಿಕೊಂಡಿತ್ತು. ಒಂದು ಗೇಮ್ ಮಾಡಲು ಕೋಟ್ಯಾಂತರ ರೂಪಾಯಿ ಮತ್ತು ವರ್ಷಗಳ ಶ್ರಮ ಬೇಕಾಗುತ್ತದೆ. ದೊಡ್ಡ ಸ್ಟುಡಿಯೋಗಳಲ್ಲಿ ನೂರಾರು ಡೆವಲಪರ್ಗಳು ಹಗಲು ರಾತ್ರಿ ಕೆಲಸ ಮಾಡುತ್ತಾರೆ. ಆದರೆ ಇಲ್ಲಿ ನೀವು ಕೆಲವೇ ಕ್ಲಿಕ್ಗಳಲ್ಲಿ ಇಡೀ ಗೇಮ್ ಅನ್ನು ಸಿದ್ಧಪಡಿಸಬಹುದು. ಇದರಿಂದ ತಂತ್ರಜ್ಞಾನ ಎಷ್ಟು ವೇಗವಾಗಿ ಮುಂದುವರೆದಿದೆ ಎಂದು ನಿಮಗೆ ಅರ್ಥವಾಗುತ್ತದೆ. ಇಲ್ಲಿ ಅತ್ಯಂತ ದೊಡ್ಡ ವಿಷಯವೆಂದರೆ ನಾನು ಒಂದೇ ಒಂದು ಲೈನ್ ಕೋಡಿಂಗ್ ಬರೆದಿಲ್ಲ, ಸಂಪೂರ್ಣ ಗೇಮ್ ಸಿದ್ಧವಾಗಿದೆ. ಆದರೆ ಇಡೀ ಗೇಮಿಂಗ್ ಉದ್ಯಮ ಇನ್ನೂ ಕೋಡಿಂಗ್ ಮೇಲೆ ಅವಲಂಬಿತವಾಗಿದೆ. SEELE AI ಕೋಡಿಂಗ್ ಇಲ್ಲದೆ ಕೇವಲ ಒಂದು ವಾಕ್ಯದಿಂದ ಗೇಮ್ ಮಾಡುತ್ತದೆ. ಇದರ ಅರ್ಥ ಇನ್ನು ಮುಂದೆ ಗೇಮ್ ಮಾಡುವುದು ಕೇವಲ ದೊಡ್ಡ ಸ್ಟುಡಿಯೋಗಳು ಏಕಸ್ವಾಮ್ಯ ಆಗಿರುವುದಿಲ್ಲ. ರಾಕ್ ಸ್ಟಾರ್ ಗೇಮ್ಸ್ ಅಥವಾ ಯುಬಿ ಸಾಫ್ಟ್ ನಂತಹ ಕಂಪನಿಗಳು ಮಾಡುತ್ತಿದ್ದ ಕೆಲಸವನ್ನು ಈಗ ನೀವು ನಿಮ್ಮ ಕೋಣೆಯಲ್ಲೇ ಕುಳಿತು ಮಾಡಬಹುದು. G T A game ಮಾಡಲು ಸಾವಿರಕ್ಕಿಂತ ಹೆಚ್ಚು ಜನರು ಮತ್ತು ವರ್ಷಗಳ ಬಜೆಟ್ ಬೇಕಿತ್ತು. ಆದರೆ ಈಗ ಒಬ್ಬ ವ್ಯಕ್ತಿ ಕೇವಲ ಕಲ್ಪನೆಯಿಂದ G T A ಅಂತ ವಿಶ್ವವನ್ನು ಸೃಷ್ಟಿಸಬಹುದು. ಇದರ ಅತ್ಯಂತ ಆಸಕ್ತಿಕರ ವೈಶಿಷ್ಟ್ಯವೆಂದರೆ ಇದರ ರಿಮಿಕ್ಸ್ ಮೋಡ್. ಇದರರ್ಥ ಗೇಮ್ ಆಡುವ ಮಧ್ಯದಲ್ಲಿ ಕೂಡ ನೀವು ಇಡೀ ಸೀನ್ ಅನ್ನು ಬದಲಾಯಿಸಬಹುದು. ಫೈಟಿಂಗ್ ಮಧ್ಯೆ ಬಾಸ್ ಅನ್ನು ಬದಲಾಯಿಸಿ ನಿಮ್ಮ ನೆಚ್ಚಿನ ಎಐ ಪ್ರಪಂಚದಲ್ಲಿ ಇಳಿದುಬಿಡಿ ಅಥವಾ ಇಡೀ ನಗರವನ್ನು ಒಂದು ಸೆಕೆಂಡಿನಲ್ಲಿ ಸ್ಪೇಸ್ ಸ್ಟೇಷನ್ ಆಗಿ ಪರಿವರ್ತಿಸಿ. ಈ ಶಕ್ತಿ ಹಿಂದೆ ಯಾರಿಗೂ ಇರಲಿಲ್ಲ. ಗೇಮ್ಗಳ ಮೊದಲು ಸ್ಥಿರವಾಗಿದ್ದವು. ಒಮ್ಮೆ ತಯಾರಾದರೆ ನೀವು ಅದೇ ಸ್ಟೋರಿಯನ್ನು ಆಡಬೇಕಿತ್ತು. ಆದರೆ SEELE AI ಗೇಮ್ಗಳನ್ನು ಜೀವಂತ ಉಸಿರಾಡುವ ಪ್ರಪಂಚಗಳನ್ನಾಗಿ ಮಾಡುತ್ತದೆ. ಅಲ್ಲಿ ನೀವು ಪ್ರತಿ ಸೆಕೆಂಡ್ನಲ್ಲಿ ಕಥೆಯನ್ನು ಮರುರಚಿಸಬಹುದು. ಕೆಲವು ಉದಾಹರಣೆಗಳಿಂದ ನಾನು ಇದನ್ನು ಮತ್ತಷ್ಟು ಸ್ಪಷ್ಟಪಡಿಸುತ್ತೇನೆ. ನಾನು ಒಂದು ಫ್ಯೂಚರಿಸ್ಟಿಕ್ ಫ್ಲೈಯಿಂಗ್ ಗೇಮ್ ಮಾಡಿ ಎಂದು ಕೇಳಿದೆ. ಕೆಲವೇ ಕ್ಷಣಗಳಲ್ಲಿ ಆಟವು ಸಿದ್ಧವಾಗಿತ್ತು. High quality graphics, smooth movements ಮತ್ತು ಸಿನಿಮಾಟಿಕ್ ಪರಿಸರದೊಂದಿಗೆ. ನಂತರ ನಾನು GTA ಇಂದ ಪ್ರೇರಿತವಾದ ಒಂದು ಗೇಮ್ ಮಾಡಿ ಎಂದು ಕೇಳಿದೆ. ಕೆಲವೇ ಕ್ಷಣಗಳಲ್ಲಿ ಅದು GTA ಅಂತ ಅನುಭವ ನೀಡುವ ಇಡೀ ಪ್ರಪಂಚವನ್ನು ಸೃಷ್ಟಿಸಿತು. ಇದೇ ಕೆಲಸವನ್ನು ನಾನು ಚಾಟ್‌ಜಿಪಿಟಿ ಇಂದ ಮಾಡಲು ಹೋದರೆ ಅದು ನನಗೆ ದೊಡ್ಡ ಕೋಡಿಂಗ್ ಬ್ಲಾಕ್ ಅನ್ನು ಕೊಡುತ್ತದೆ. ನಂತರ ಆ ಕೋಡ್ ಅನ್ನು ಕಾಪಿ ಮಾಡಿ, ಪೇಸ್ಟ್ ಮಾಡಿ, ಎರರ್ಗಳನ್ನು ಸರಿಪಡಿಸಬೇಕು. ಅಂದರೆ ಇಷ್ಟೊಂದು ದೊಡ್ಡ ತಲೆನೋವು. ಆದರೆ SEELE AI ನಿಮಗೆ ಸಂಪೂರ್ಣ ಗೇಮ್ ಅನ್ನು ನೇರವಾಗಿ ನಿಮ್ಮ ಮುಂದೆ ಇಡುತ್ತದೆ. ಕೆಲವೇ ಕ್ಲಿಕ್ಗಳಲ್ಲಿ ಇಡೀ ಗೇಮ್ ಸಿದ್ಧವಾಗುವುದು ಏಕೆ ದೊಡ್ಡ ಬದಲಾವಣೆಯಾಗಿದೆ? ಏಕೆಂದರೆ ಕೆಲವು ವರ್ಷಗಳ ಹಿಂದೆ ಜನರು ಎಐ ಇಂದ ಆರ್ಟ್ ಮಾಡುವುದು ಒಂದು ತಮಾಷೆ ಎಂದು ಹೇಳುತ್ತಿದ್ದರು. ಆದರೆ ಇಂದು ಪ್ರತಿಯೊಬ್ಬರು ಎಐ ಥಂಬ್ನೇಲ್, ಪೋಸ್ಟರ್, ಲೋಗೋ ಮತ್ತು ಪೇಂಟಿಂಗ್ಸ್ಗಳನ್ನು ಮಾಡುತ್ತಿದ್ದಾರೆ. ಅದೇ ರೀತಿ SEELE AI ಗೇಮಿಂಗ್ ಜಗತ್ತಿನಲ್ಲಿ ಅದೇ ಕೆಲಸವನ್ನು ಮಾಡಲಿದೆ. ಹಿಂದೆ ಗೇಮ್ಗಳನ್ನು ಮಾಡಲು ದೊಡ್ಡ ಸ್ಟುಡಿಯೋಗಳು, ಪರಿಣಿತ ಕೋಡರ್ಗಳು ಮತ್ತು ಕೋಟ್ಯಾಂತರ ಬಜೆಟ್ ಬೇಕಾಗಿತ್ತು. ಆದರೆ ಈಗ ಒಬ್ಬ ಸಾಮಾನ್ಯ ವ್ಯಕ್ತಿ ಕೇವಲ ಒಂದು ವಾಕ್ಯ ಬರೆದು ತನ್ನದೇ ಆದ ಗೇಮ್ ಅನ್ನು ಮಾಡಬಹುದು. ಇದು ಕೇವಲ ಗೇಮಿಂಗ್ಗೆ ಸೀಮಿತವಾಗಿರುವುದಿಲ್ಲ. ಇದು ಪ್ರತಿಯೊಂದು ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ತರಲಿದೆ. ಯೋಚಿಸಿ, ಶಾಲೆಗಳು ಬೇಸರ ತರುವ ಪುಸ್ತಕಗಳ ಬದಲಿಗೆ ತ್ರೀ ಡಿ ಪ್ರಪಂಚದಲ್ಲಿ ಮಕ್ಕಳಿಗೆ ಪಾಠ ಮಾಡಬಹುದು. ವೈದ್ಯರು ಯಾವುದೇ ರಿಸ್ಕ್ ಇಲ್ಲದೆ ವರ್ಚುವಲ್ ರೋಗಿಗಳ ಮೇಲೆ ಅಭ್ಯಾಸ ಮಾಡಬಹುದು. ಆರ್ಕಿಟೆಕ್ಚರ್ಗಳು ಒಂದು ವಾಕ್ಯ ಬರೆದು ಇಡೀ ಕಟ್ಟಡದ ವಿನ್ಯಾಸವನ್ನು ಪರೀಕ್ಷಿಸಬಹುದು. ರಕ್ಷಣಾ ತರಬೇತಿಯನ್ನು ವರ್ಚುವಲ್ ಯುದ್ಧ ಭೂಮಿಗಳಲ್ಲಿ ಮಾಡಲಾಗುತ್ತದೆ. ಇದರ ಅರ್ಥ ಕಲ್ಪನೆಗಳು ವಾಸ್ತವಕ್ಕೆ ಸಮಾನಾಗುತ್ತವೆ. ಇದು ಕೇವಲ ಮನರಂಜನೆಯಲ್ಲ, ಬದಲಾಗಿ ಇಡೀ ಉದ್ಯಮಗಳನ್ನು ಬದಲಾಯಿಸಲಿದೆ. ಚಾಟ್‌ಜಿಪಿಟಿ ಮತ್ತು ಗೂಗಲ್ ಎಐ ಇನ್ನು ನಿಮಗೆ ಟೆಕ್ಸ್ಟ್, ಸ್ಲೈಡ್ಸ್ಗಳನ್ನು, ಭರವಸೆಗಳನ್ನು ನೀಡಿರುವಾಗ SEELE AI ಈಗಾಗಲೇ ನಿಜವಾದ ಪ್ರಪಂಚಗಳನ್ನು ಸೃಷ್ಟಿಸುತ್ತಿದೆ. ಇದು ಗೇಮಿಂಗ್ನ ಡಾಲಿ ಕ್ಷಣವಾಗಿದೆ ಮತ್ತು ಇದು ಕೇವಲ ಆರಂಭ. ಒಂದು ವರ್ಷದಲ್ಲಿ ಇದು ಎಲ್ಲಿಯವರೆಗೆ ಹೋಗಬಹುದು ಎಂದು ಯೋಚಿಸಿ.